ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕರ್ನಾಟಕ vidyavardhak sangh DHARWAD ಪಶ್ಚಿಮ ಘಟ್ಟ ಉಳಿಸಿ ಅಭಿಯಾನ ಶಿವಮೊಗ್ಗ ಪರಿಸರಕ್ಕಾಗಿ ನಾವು DHARWAD ಜಿಲ್ಲೆ ಸಂಯುಕ್ತ ಆಶ್ರಯದಲ್ಲಿ ಸಹ್ಯಾದ್ರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಿಪ್ಕೋ ಐವತ್ತು, ಅಪ್ಪಿಕೋ ನಲವತ್ತು, ಒಂದು ಮೆಲುಕು ಹಾಗೂ ಅರಣ್ಯಗಳು ಮತ್ತು ಸು- ಸುಸ್ಥಿರ ಅಭಿವೃದ್ಧಿ ಎರಡು ದಿನಗಳ ರಾಜ್ಯ ಮಟ್ಟದ ಚಿಂತನ ಮಂಥನ ಸಮಾವೇಶ ಕುರಿತು ಇಂದು DHARWAD ನಗರದ ವಿದ್ಯಾವರ್ಧಕ ಸಂಘದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಂಜೀವ್ ಕುಲಕರ್ಣಿ, ಶಂಕರ್ ಹಲ್ಗತಿ ಪ್ರಧಾನ ಕಾರ್ಯದರ್ಶಿಗಳು, ಶಂಕರ್ ಕುಂಬಿ, ಪ್ರೊಫೆಸರ್ ಮಾಲ್ತಿ ಪಟ್ಟಣಶೆಟ್ಟಿ, ಸತೀಶ್ ತುರುಮರಿ, ಸಂಘದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಇದೆ. ಕರ್ನಾಟಕ vidyavardhak sangh ಕಳೆದ ಎರಡೂವರೆ ವರ್ಷಗಳಿಂದ ಬಹಳ ಭಿನ್ನವಾದ ರೀತಿಯೊಳಗ, ವಿಶೇಷವಾದ ರೀತಿಯೊಳಗ ಕಾರ್ಯಕ್ರಮಗಳನ್ನ ರೂಪಿಸ್ತಾ, ಅದು ಪರಿಸರ ಇರಬಹುದು, ಶಿಕ್ಷಣ ಇರಬಹುದು, ಸಾಹಿತ್ಯ ಇರಬಹುದು, ಎಲ್ಲ ವಲಯಗಳಿಗೆ ಸ್ಪಂದಿಸುವಂತ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಬಂದಿದೆ. ಕಳೆದ ಹದಿನೈದು ದಿನ ಹಿಂದೆನೆ ಹೊರನಾಡು ಮಹಾಮೇಳವನ್ನು ಮಾಡಿದೀವಿ. ಹಾಗೆ ವೈದ್ಯಕೀಯ ಸಾಹಿತ್ಯ ಸಮ್ಮೇಳನ ಮಾಡಿದೀವಿ. ಜೊತೆಗೆ ಪಶು ವೈದ್ಯಕೀಯ ಸಾಹಿತ್ಯ ಸಮ್ಮೇಳನವನ್ನ ಮಾಡಿದೀವಿ. ಯಾವುದು ನಿರ್ಲಕ್ಷಿಸಿದೆ, ಯಾವುದು ಗೌಣ ಅಂತ ಅನಿಸ್ತಿದೆ, ಅಂಥ ಸಾಹಿತ್ಯವನ್ನ ಸಾಹಿತ್ಯದ ಮುನ್ನಾಳಿಗೆ ತರುವ ತರುವಂತ ಕಾರ್ಯವನ್ನ ಕರ್ನಾಟಕ vidyavardhak sangh ಮಾಡ್ತಾ ಬಂದಿದೆ. ಆ ಹಿನ್ನೆಲೆಯೊಳಗ ಇವತ್ತು ಏನು ಎಂಟು ಮತ್ತು ಒಂಬತ್ತನೇ ತಾರೀಕು ಏನು ಎರಡು ದಿನದ ಈ ಸಮಾವೇಶವನ್ನ ಹಮ್ಮಿಕೊಂಡು, ಚಿಂತನ ಮಂಥನ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಎರಡು ದಿನದ ಒಟ್ಟು ಕಾರ್ಯಕ್ರಮ ಸ್ವರೂಪವನ್ನ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಆ ಈ ಗೋಷ್ಠಿಯೊಳಗ ವಿಷಯವನ್ನು ಹಂಚ್ಕೊಳ್ತಾರೆ. ಈಗ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಕಳೆದ ಎರಡು ಮೂರು ತಿಂಗಳುಗಳಲ್ಲಿ ಈ ಮಳೆಗಾಲದಲ್ಲಿ ಘಟಿಸ್ತಾ ಇರುವಂತಹ ಅನಾಹುತಗಳನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅದು ವಯನಾಡಿನ ದುರಂತ ಆಗಿರ್ಬೋದು, ಶಿರೂರಿನ ಗುಡ್ಡದ ಕುಸಿತ ಆಗಿರ್ಬೋದು, ಶಿವಾಜಿಯ ಪ್ರತಿಮೆಯ ಪತನ ಆಗಿರ್ಬೋದು. ಅಸಂಖ್ಯಾತ ಜನರಿಗೆ ಏನು ಈ ಪರಿಸರದ ಸಮಸ್ಯೆಗಳಿಂದ ಆಗ್ತಾ ಇರುವಂತಹ ಕಷ್ಟಗಳು, ಇವ ಈ ಎಲ್ಲ ವಾಸ್ತವದ ಹಿನ್ನೆಲೆಯೊಳಗೆ ನಾವು ಕರ್ನಾಟಕ vidyavardhak sangh DHARWAD, ಪಶ್ಚಿಮ ಘಟ್ಟ ಉಳಿಸಿ ಅಭಿಯಾನ ಶಿವಮೊಗ್ಗ ಹಾಗೂ ಪರಿಸರಕ್ಕಾಗಿ ನಾವು DHARWAD ಜಿಲ್ಲೆ ಇವುಗಳ ಸಂಯುಕ್ತ ಆಶ್ರಯದೊಳಗೆ ಬರುವ ಎಂಟು ಮತ್ತು ಒಂಬತ್ತನೇ ತಾರೀಕು ಸಹ್ಯಾದ್ರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಚಿಪ್ಕೋ ಐವತ್ತು ಮತ್ತು ಒಪ್ಪಿ ಅಪ್ಪಿಕೋ ನಲವತ್ತು ಇವುಗಳ ಒಂದು ಮೆಲುಕು ಹಾಗೂ ಅದರ ಜೊತೆಗೆ ಅರಣ್ಯಗಳು ಮತ್ತು ಸುಸ್ಥಿರ ಅಭಿವೃದ್ಧಿ ಈ ವಿಷಯದ ಕುರಿತಾಗಿ ಎರಡು ದಿನಗಳ ರಾಜ್ಯ ಮಟ್ಟದ ಚಿಂತನ ಮಂಥನ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಹಿನ್ನೆಲೆ ಏನು ಅಂತಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಐವತ್ತು ವರ್ಷಗಳ ಹಿಂದೆ ಚಿಪ್ಕೋ ಆಂದೋಲನ ಅಂತನ್ನೋದು ಹಿಮಾಲಯದ ತಪ್ಪಲಿನೊಳಗೆ ಶುರು ಆಯಿತು. ಅದು ಇವತ್ತು ಜಾಗತಿಕ ಇತಿಹಾಸದೊಳಗೆ ಪರಿಸರ ಸಂರಕ್ಷಣೆಯ ಒಂದು ಮಹತ್ವದ ಘಟ್ಟ ಅಂತ ಇವತ್ತೀಗಾಗಲೇ ದಾಖಲಾಗಿದ್ದದೆ. ಅದರ ಮುಂದುವರಿಕೆಯಾಗಿ ಕರ್ನಾಟಕದೊಳಗೆ ನಾವು ನಲವತ್ತು ವರ್ಷಗಳ ಹಿಂದೆ ಅಪ್ಪಿಕೋ ಚಳುವಳಿ ಅನ್ನೋದನ್ನ ಮಾಡಿದ್ವಿ. ತದನಂತರವೂ ಕೂಡ ಈ ಒಂದು ಚರ್ಚ್, ಈ ವಿಚಾರ, ಈ ಒಂದು ಮನೋಭೂಮಿಕೆ ಅದು ಎಲ್ಲೋ ಗುಪ್ತಗಾಮಿನಿಯಾಗಿ ಉಳ್ಕೊಂಡೇ ಬಂದಿದ್ದು. ಈಗ ಒಂದು ತಿಂಗಳು ಎರಡು ತಿಂಗಳ ಹಿಂದೆ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ವಿದ್ಯಾರ್ಥಿಗಳು ತಾವಾಗಿಯೇ ಮುಂದಾಗಿ ಮರಗಳನ್ನ ಅನವಶ್ಯಕವಾಗಿ ಕಡಿಯೋದು ತಪ್ಪು ಅನ್ನೋ ರೀತಿಯೊಳಗೆ ಸ್ವಯಂ ಪ್ರೇರಿತರಾಗಿ ಒಂದು ಹೋರಾಟ, ಒಂದು ಪ್ರಯತ್ನ ಮಾಡಿದ್ರು. ಹಾಗಾಗಿ ನಾವು ಈ ಎರಡು ದಿನಗಳ ರಾಜ್ಯ ಮಟ್ಟದ ಚಿಂತನ ಮಂಥನ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಆ ಅಪ್ಪಿಕೋ ಚಳು ಚಿಪ್ಕೋ ಆಂದೋಲನದೊಳಗೆ ಭಾಗವಹಿಸಿದವರು ಮತ್ತು ಅಪ್ಪಿಕೋ ಚಳುವಳಿಯೊಳಗೆ ಭಾಗವಹಿಸಿದಂತಹ ಶ್ರೀ ಮಹಾಬಲೇಶ್ವರ ಎನ್ ಹೆಗಡೆ ಅವರು ಮತ್ತು ಶ್ರೀ ಪಾಂಡುರಂಗ ಹೆಗಡೆ ಅವರು ಬರಲಿದ್ದಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಸುಂದರ್ಲಾಲ್ ಬಹುಗುಣ ಅವರು ಕರ್ನಾಟಕಕ್ಕೆ ಬಂದಿದ್ರು. ಅವರು ಸೆಪ್ಟೆಂಬರ್ ಎಂಟನೇ ತಾರೀಕು ಬಂದಿದ್ರು. ಅದನ್ನ ನೆನಪಿಸ್ಕೊಂಡು ಬಿಟ್ಟು ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಎಂಟನ್ನ ಸಹ್ಯಾದ್ರಿ ದಿವಸ ಅಂತ ಆಚರಿಸ್ತಾ ಬಂದಿದ್ದೀವಿ. ಇದು ಇಪ್ಪತ್ತೈದನೇ ವರ್ಷ ಆಗಿರೋದ್ರಿಂದ ಬಹಳ ವಿಶೇಷವಾಗಿ ನಾವು ಎರಡು ದಿನಗಳ ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡೋ ಸಲುವಾಗಿ, ಅದು ನದಿ ಮತ್ತು ನೀರು ಅನ್ನೋದಿರ್ಬೋದು, ಪಶ್ಚಿಮ ಘಟ್ಟದ ಜೀವ ವೈವಿಧ್ಯ ಇರ್ಬೋದು, ಪಶ್ಚಿಮ ಘಟ್ಟ ಮತ್ತು ಬಯಲು ಸೀಮೆಯ ಬದುಕು. ಸಾಮಾನ್ಯವಾಗಿ ಬಯಲು ಸೀಮೆಯವ್ರು ಏನ್ ಅನ್ಕೊಳ್ತಾರೆ ಅಂದ್ರೆ, ಪಶ್ಚಿಮ ಘಟ್ಟದೊಳಗಿರುವಂತಹ ಸಸ್ಯ ವೈವಿಧ್ಯ ಆಗಲಿ ಮತ್ತೊಂದಾಗ್ಲಿ ಅದಕ್ಕೂ ನಮಗೂ ಏನು ಸಂಬಂಧ ಇಲ್ಲ ಅಂತ. ಆದ್ರೆ ಪಶ್ಚಿಮ ಘಟ್ಟ ಕರಾವಳಿಯೊಳಗಿರುವಂತಹ ಒಂದು ಕೋಟಿ ಜನರು ಅವರಷ್ಟೇ ಮುಖ್ಯವಾಗಿ ಬಯಲು ಸೀಮೆಯೊಳಗಿರುವಂತಹ ಆರು ಕೋಟಿ ಜನರ ಜೀವನ ಅದು ಪಶ್ಚಿಮ ಘಟ್ಟದಲ್ಲಿ ಆಗುವಂತಹ ಮಳೆ, ಅಲ್ಲಿಯ ಸಸ್ಯ ವೈವಿಧ್ಯ ಇದೆಲ್ಲವನ್ನೂ ಅವಲಂಬಿಸಿದ್ದೇ ಅದೇ. ಹಾಗಾಗಿ ಪಶ್ಚಿಮ ಘಟ್ಟ ಮತ್ತು ಬಯಲು ಸೀಮೆ ಬದುಕು ಇವುಗಳನ್ನ ಚರ್ಚೆ ಮಾಡ್ತೀವಿ. ಎರಡನೇ ದಿವಸ ಬಹಳ ಮುಖ್ಯವಾಗಿ ಗಾಡ್ಗೀಳ್ ವರದಿ, ಪಶ್ಚಿಮ ಘಟ್ಟದೊಳಗೆ ಏನು ಅಭಿವೃದ್ಧಿ ಆಗಬೇಕು, ಏನ್ ಆಗ್ಬಾರ್ದು, ಯಾವ ವಲಯದೊಳಗೆ, ಅದು ಸೂಕ್ಷ್ಮ ವಲಯದೊಳಗೆ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ನಡೆಸ್ಲಿಕ್ಕೆ ಅವಕಾಶ ಕೊಡಬೇಕು ಕೊಡಬಾರದು ಅನ್ನೋ ಕುರಿತಾಗಿ ಬಹಳ ಹಿಂದೆಯೇ ಗಾಡ್ಗೀಳ್ ವರದಿ ಅನ್ನೋದನ್ನ ಬಹಳ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಕೊಟ್ಟಿದ್ದು ಅದರ ಕುರಿತಾಗಿ, ಮತ್ತು ಪಶ್ಚಿಮ ಘಟ್ಟದ ಈಚೆಗೆ ನಾವು ಸ್ವಲ್ಪ ಬಯಲುಸೀಮೆಗೆ ಬಂದಿದ್ದಾದ್ರೆ ಕಪ್ಪತಗುಡ್ಡ ಅರಣ್ಯ ಸಂರಕ್ಷಣೆಯ ವಿಷಯದೊಳಗೆ ಏನು ಪ್ರಯತ್ನ ಹೋರಾಟ ನಡೆದಿದ್ದದೆ, ಅದೇ ರೀತಿ ಬಹಳ ಮುಖ್ಯವಾಗಿ ಇವತ್ತೇನು ನಾವು ಹವಾಮಾನ ಸಂಕಷ್ಟ ಮತ್ತು ಭೂತಾಪ ಹೆಚ್ಚಳ ಅನ್ನೋದನ್ನ ಅನುಭವಿಸ್ತಾ ಇದೆಯೋ ಅದು ಮಲೆನಾಡಿನೊಳಗೆ ಯಾವೆಲ್ಲ ಬದಲಾವಣೆಗಳಿಗೆ, ಬದುಕಿನ ಬದಲಾವಣೆಗೆ ಕಾರಣ ಆಗ್ತಾ ಇದೆ, ಬದಲಿ ಬಯಕ್ ಬದುಕು ಹೇಗೆ ಬದಲಾಗಿದೆ ಮಲೆನಾಡಿನೊಳಗೆ ಅನ್ನೋದರ ಹಿನ್ನೆಲೆ ಒಳಗೆ ಅದು ಒಂದು ಒಂದು ಚರ್ಚೆ ಮಾಡ್ತೀವಿ. ಮತ್ತು ಕೊನೆಗೆ ಇದೆಲ್ಲದರ ಪರಿಣಾಮವಾಗಿ ಸಮತೋಲಿತ ಅಭಿವೃದ್ಧಿ ಅನ್ನೋದು ನಮಗೆ ಹೇಗೆ ಇವತ್ತು ಬೇಕಾಗಿದ್ದದೆ, ಪರಿಸರವನ್ನು ಉಳಿಸ್ಕೊಂಡ್ಬಿಟ್ಟು ಜನರಿಗೆ ನೆಮ್ಮದಿದಾಯಕ ಬದುಕು ಲಭ್ಯವಾಗುವ ಹಾಗೆ ಯಾವ ರೀತಿಯ ಅಭಿವೃದ್ಧಿಯನ್ನ ನಾವು ಆ ಕನಸು ಕಾಣಬೇಕು, ಬರೀ ಕನಸು ಕಾಣೋದಲ್ಲ, ಅದನ್ನು ಕಾರ್ಯರೂಪಕ್ಕೆ ಯಾವ ರೀತಿ ತರಬೇಕು. ಈ ರೀತಿ ಎರಡೂ ದಿನಗಳ ಒಂದು ಚಿಂತನ ಮಂಥನ ಸಮಾವೇಶವನ್ನ ಮಾಡಿ ಆ ಇದರ ವರದಿ ಅಂತ ಅನ್ಬೋದು ಅಥವಾ ಒಟ್ಟಾರೆಯಾಗಿ ಇದನ್ನ ನಾಡಿನ ಚಿಂತಕರಿಗೆ ಮತ್ತು ಆ ರಾಜಕೀಯದೊಳಗಿರುವಂತಹ ಧುರೀಣರಿಗೆ ಎಲ್ರಿಗೂ ಇಲ್ಲಿ ನಡೆಯುವಂತಹ ಚರ್ಚೆಯ ವಿಷಯಗಳನ್ನ ತಲುಪಿಸಿ ಮುಂದಿನ ದಾರಿಯನ್ನ, ಸಮತೋಲಿತ ಅಭಿವೃದ್ಧಿಯ ದಾರಿಯನ್ನ ಹೆಚ್ಚು ಸ್ಪಷ್ಟ ಮಾಡಿಕೊಳ್ಳೋಣ ನಾವು ಅನ್ನೋ ಹಂಬಲದಿಂದ ನಾವು ಈ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ. ತಾವು ಮಾಧ್ಯಮದವರು ದಯಮಾಡಿ ಈ ವಿಷಯವನ್ನ ನಿಮ್ಮ ನಿಮ್ಮ ಪತ್ರಿಕೆಗಳಲ್ಲಿ, ಸುದ್ದಿ ವಾಹಿನಿಗಳಲ್ಲಿ ಆ ಹಂಚ್ಕೊಳ್ಬೇಕು, ನಾಡಿನಾದ್ಯಂತ ಎಲ್ರಿಗೂ ಇದನ್ನು ತಲುಪಿಸುವಂತೆ ಮಾಡಬೇಕು ಅಂತ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ಸಂಘ ಪ್ರಯತ್ನವನ್ನ ಆಯೋಜನೆ ಮಾಡಿರೋದು ಈಗಾಗಲೇ ಹೇಳಿದ ಹಾಗೆ ಒಂದು ಕರ್ನಾಟಕ vidyavardhak sangh ನೂರ ಮೂವತ್ನಾಲ್ಕು ವರ್ಷಗಳಿಂದ ಕನ್ನಡದ ನೆಲ, ನುಡಿ, ಸಂಸ್ಕೃತಿಯ ಸಲುವಾಗಿ ಅವಿರತವಾಗಿ ಶ್ರಮಿಸ್ತಾ ಇರುವಂತಹ ಸಂಸ್ಥೆ. ಜೊತೆಗೆ ಇಪ್ಪತ್ತೈದು ವರ್ಷಗಳಿಂದ ಏನು ಆ ಪಶ್ಚಿಮ ಘಟ್ಟ ಉಳಿಸಿ ಅಭಿಯಾನವನ್ನು ಮಾಡ್ಕೊಂಡು ಬಂದಿದಾರೋ ಆ ಆ ಸಂಸ್ಥೆಯವರು ನಮ್ಮ ಜೊತೆ ಇದ್ದಾರೆ. ಮತ್ತು ಪರಿಸರಕ್ಕಾಗಿ ನಾವು ಅನ್ನುವಂತಹ ಒಂದು ರಾಜ್ಯ ಮಟ್ಟದ ಒಂದು ಸಂಘಟನೆ, ಅದರ ಭಾಗವಾಗಿ DHARWAD ಜಿಲ್ಲೆಯವರು ನಾವು ಈ ಕಾರ್ಯಕ್ರಮವನ್ನ ಜಂಟಿಯಾಗಿ ಸಹಭಾಗಿತ್ವದೊಳಗೆ ನಾವು ಇದನ್ನ ಆಯೋಜನೆ ಮಾಡಿದ್ದೀವಿ. ನಾವು ಸಾಕ್ ಬಹಳಷ್ಟು ಕಾಲೇಜುಗಳಿಗೆ ಹೋಗಿ, ವಿಶ್ವವಿದ್ಯಾಲಯಗಳಿಗೆ ಹೋಗಿ ಎಲ್ಲ ಕಡೆಗಳಿಂದಲೂ ವಿದ್ಯಾರ್ಥಿಗಳನ್ನು ಹೆಚ್ಚು ಹೆಚ್ಚು ಸಂಖ್ಯೆಯೊಳಗೆ ಆ ಕಳಿಸ್ಕೊಡ್ರಿ, ಅವ್ರು ಭಾಗವಹಿಸುವಂತಾಗ್ಲಿ ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಬರ್ತಾರೆ, ಅವರು ಬರ್ತಾರೆ.
ಸಾರ್ವಜನಿಕರು ಕೂಡ ಈ ವಿಷಯ ಗೊತ್ತಾದ್ಮೇಲೆ ಆಸಕ್ತರು ಬರಬೇಕು ಅನ್ನೋದು ನಮ್ಮ ಆಶಯ.
ಮತ್ತು ಹೊರಗಿನವರು ಬರ್ತಾರೆ, ಈ ಜಿಲ್ಲಾದ ಅಲ್ಲ, ಶಿವಮೊಗ್ಗ, ಮೈಸೂರು, ಬೆಂಗಳೂರು ಆ ಕಡೆಯಿಂದ ಬರ್ತಾರೆ,
ಹ್ಮ್ ಅರಸೀಕೆರೆ, ಬೆಂಗಳೂರು, ಬೇರೆ ಬೇರೆ ಕಡೆಗಳಿಂದ ಸುಮಾರು ಐವತ್ತು ಐವತ್ತಕ್ಕೂ ಹೆಚ್ಚು ಜನ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾ ಇದ್ದಾರೆ.
ಬೇರೆ ಬೇರೆ ಕಡೆಯಿಂದ ಬರ್ತಾರೆ.